ಕಾರವಾರ ಕೋಡಿಪೀರ ದೇವಸ್ಥಾನದ ಬಳಿ ಕಟ್ಟಡವೊಂದರ ನಿರ್ಮಾಣಕ್ಕಾಗಿ ಕಟ್ಟಡ ಸಾಮಗ್ರಿ ಸಾಗಿಸಲು ಕೋಣೆನಾಲಕ್ಕೆ ಅಡ್ಡಲಾಗಿ ಮಣ್ಣು ತುಂಬಲಾಗಿದ್ದು, ಇದರಿಂದ ತ್ಯಾಜ್ಯದ ನೀರು ಸರಾಗವಾಗಿ ಹರಿದು ಹೋಗದೆ ಸುತ್ತಲ ಪ್ರದೇಶದಲ್ಲಿ ದುರ್ವಾಸನೆ ತುಂಬಿಕೊಂಡಿದೆ ಎಂದು ಸ್ಥಳೀಯರಾದ ಸುನಿಲ್ ಮಧುಕರ್ ನಾಯ್ಕ್ ಆರೋಪಿಸಿದ್ದಾರೆ. ಕೋಣೆನಾಲಕ್ಕೆ ಮಣ್ಣು ತುಂಬಿರೋದ್ರಿಂದ ತ್ಯಾಜ್ಯದ ನೀರು ಸರಾಗವಾಗಿ ಹರಿದು ಹೋಗ್ತಿಲ್ಲ. ನೀರು ಹರಿದು ಹೋಗಲು ಕೇವಲ ಒಂದೇ ಪೈಪ್ ಅಳವಡಿಸಲಾಗಿದೆ. ಸಮುದ್ರದ ಉಬ್ಬರದ ಸಂದರ್ಭದಲ್ಲಿ ಈ ಮೊದಲು ಕೋಣೆನಾಲ ಒಳಗೆ ಬರುವ ಸಮುದ್ರದ ನೀರು ಕಸಕಡ್ಡಿಗಳನ್ನೆಲ್ಲ ತೆಗೆದುಕೊಂಡು ಹೋಗ್ತಿತ್ತು. ಆದರೆ ಈಗ ಒಂದೇ ಪೈಪ್ ಅಳವಡಿಸಿ ಸುತ್ತಲೂ ಮಣ್ಣು ತುಂಬಿರೋದ್ರಿಂದ ಕಸಕಡ್ಡಿ ತ್ಯಾಜ್ಯಗಳೆಲ್ಲ ಕೋಣೆನಾಲಾದಲ್ಲೇ ಉಳಿಯುವಂತಾಗಿದೆ. ಇದರಿಂದ ಸುತ್ತಲೂ ದುರ್ವಾಸನೆ ಬೀರ್ತಿದೆ. ಮೊದಲೇ ನಗರಸಭೆಯವರು ಕೋಣೆನಾಲಾದ ನಿರ್ವಹಣೆ ಸರಿಯಾಗಿ ಮಾಡ್ತಿಲ್ಲ. ಈಗ ಇದರಿಂದ ಸಮಸ್ಯೆ ಮತ್ತಷ್ಟು ಉಲ್ಬಣಗೊಳ್ಳುವಂತಾಗಿದೆ. ಇಲ್ಲಿನ ಕಾಮಗಾರಿಗೆ ತಮ್ಮ ಆಕ್ಷೇಪವಿಲ್ಲ. ಆದರೆ ಒಂದೇ ಪೈಪ್ ಅಳವಡಿಸುವ ಬದಲು ಕನಿಷ್ಠ ಮೂರು ಪೈಪ್ಗಳನ್ನ ಅಳವಡಿಸಿದ್ರೆ ತ್ಯಾಜ್ಯದ ನೀರು ಸರಾಗವಾಗಿ ಹರಿದು ಹೋಗಲು ಅನುಕೂಲವಾಗಲಿದೆ. ಸಿವೇಜ್ ಟ್ರೀಟ್ಮೆಂಟ್ ಹಿಂಭಾಗದಲ್ಲೇ ಕೋಣೆನಾಲಾದಲ್ಲಿ ಅಡ್ಡಲಾಗಿ ಬಾಂದು ನಿರ್ಮಿಸಿದ್ದಾರೆ. ಇದರಿಂದ ಹೊಲಸು ನೀರೆಲ್ಲ ಇಲ್ಲೇ ಸಂಗ್ರಹವಾಗ್ತಿದೆ. ಇದರಿಂದ ಬಾವಿ ನೀರಿಗೂ ಕೆಟ್ಟ ವಾಸನೆ ಬರ್ತಿದೆ ಎಂದು ಸುನಿಲ್ ಆರೋಪಿಸಿದ್ದಾರೆ.
ನನ್ನ ಹೆಸರು ಸುನೀಲ್ ಮಧುಕರ್ ನಾಯ್ಕ್ ಅಂತ. ನಾನು ಕಾರವಾರ ಸ್ಥಳೀಯ ನಿವಾಸಿಯಾಗಿದ್ದು, ಕೋಣೆನಾಲ ಪಕ್ಕದಲ್ಲಿ ನಮ್ಮ ಮನೆ ಇರುವುದರಿಂದ ಇಲ್ಲಿ ಮ- ಕೊಡಿಬೀರ್ ಟೆಂಪಲ್ ಹತ್ರ ಏನೋ ಸಭಾಭವನ ಕಟ್ಟುವ ಸಲುವಾಗಿ ಕೋಣೆನಾಲವನ್ನು ಮುಚ್ಚಿ ಒಂದೇ ಒಂದು ಸಣ್ಣ ಪೈಪನ್ನು ಹಾಕಿ ಒಂದು ಈ ಕೋಣೆನಾಲವನ್ನು ಬಂದ್ ಮಾಡಿ, ಆ ಹೋ ಬರ್ತಿದ್ದಲ್ಲಿ ಏನು ನೀರು ಸಮುದ್ರ ದಂಡೆಯಿಂದ ಇಲ್ಲಿ ಬರ್ತಿತ್ತೋ, ಇಲ್ಲಿ ಕೋಣೆನಾಲದಲ್ಲಿ ಇರುವಂಥ ಕಸ ಕಡ್ಡಿಗಳನ್ನು ತಗೊಂಡು ರಿವರ್ಸ್ ಆಗಿ ಹೋಗ್ತಿತ್ತು. ಅದನ್ನು ನೋಡಿದ್ರೆ ಈಗ ಇವರು ಬಂದ್ ಮಾಡಿದ ಕಾರಣ ಆ, ಈಗ ಅದು ಭರ್ತಿಯಲ್ಲಿ ಬರುವಂಥ ನೀರು ಕೋಣೆ ನಾಲಕ್ಕೆ ಬರದೆ ಆ ಕಸ ಗ- ಕಡ್ಡಿಗಳೆಲ್ಲ ಅದೇ ಥರ ಇದ್ದು ಬಾಟ್ಲಿ ಅದು ಕೆಟ್ಟ ವಾಸನೆ ಅಂತಂದರೆ ಅದನ್ನು ಆ ಥರ ಕೆಟ್ಟ ವಾಸನೆ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಕೋಣೆ ನಾಲದಲ್ಲಿ ಹರಿದು ಬರುವಂಥ ನೀರು ಇಲ್ಲಿ ಇವರು ಈ ಥರ ಬಂದ್ ಮಾಡಿರೋದ್ರಿಂದ ಆ ಸಮಸ್ಯೆ ಉಂಟಾಗಿದೆ. ಭಾಳ ಇದು ಸಮಸ್ಯೆ ಹಾಕೊಂಡು ಹದಿನೈದು ದಿವಸ ಆಯಿತು.
ಎಷ್ಟು ದಿನ ಆಯ್ತು ಈ ಸಮಸ್ಯೆ?
ಹದಿನೈದು ದಿವಸದ ಮೇಲೆ ಆಗಿರ್ಬೋದು. ಮತ್ತು ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಅವರು ಮನಸ್ಸಿಗೆ ಬಂದಾಗ ಯಾವಾಗ ಬೇಕಾದರೆ ಕೆಲಸ ಮಾಡ್ಬೋದು, ಯಾವಾಗ ಬೇಕಾದರೆ ತೆಗಿಬೋದು, ಆ ಭಾವನೆಯಲ್ಲಿ ಹೀಗೆ ಈ ಥರ ಮಾಡ್ಕೊಂಡು ಇಟ್ಟಿದ್ದುಂಟು. ಈ ನೀರುಗಳ ಮೊದಲೇ ಕೋಣೆ ನಾಲವನ್ನು ಮ ನಗರಸಭೆಯವರು ವಿಲೇವಾರಿ ಮಾಡದೆ ಭಾಳ ಹುಳುತು ಭಾಳಷ್ಟು ಇದೆ. ಅದರಲ್ಲಿ ಮತ್ತೆ ಈ ಥರ ಮಾಡೋದು ಬಿಟ್ಟರೆ ಅಂತ ಹೇಳಿದ್ರೆ ಮತ್ತೆ ಬಾವಿಗೆ ನೀರು ಬರೀ ಆ, ಆ, ಇದ್ರದ್ದೇ ನೀರು ಕುಡಿಬೇಕಾಗುವುದು ಪರಿಸ್ಥಿತಿ ಬರ್ತದೆ ಕಾರವಾರ ನಿವಾಸಿಗಳಿಗೆ. ಅದೇ ಪ್ರಕಾರ ಯಾರಾದರೂ ಮ ಕ- ಯಾರು ಈ ಕೆಲಸ ಕಾರ್ಯಗಳನ್ನು ಯಾರು ಆರಂಭಿಸಿದ್ದಾರೆ, ಅವರು ಒಂದು ಪೈಪ್ ಹಾಕೋದ್ರ ಬದಲಿಯಲ್ಲಿ ಒಂದು ನಾಲ್ಕೈದು ಪೈಪು ಇದೇ ಥರ ಮಾಡಿ ನೀರು ಸುಲಭವಾಗಿ ಹೋಗಿ ಬರುವ ಹಾಗೆ ಮಾಡಿಕೊಟ್ಟಿದ್ದರು ಚೆನ್ನಾಗಿರ್ತಿತ್ತು.
ಕೋಣೆನಾಲಾದಲ್ಲಿ ಕಾಮಗಾರಿ ಸಂಬಂಧ ಮಣ್ಣು ತುಂಬಿರುವಲ್ಲಿ ಹೆಚ್ಚುವರಿ ಪೈಪ್ಗಳನ್ನು ಅಳವಡಿಸಿ ನೀರು ಸರಾಗವಾಗಿ ಹರಿದು ಹೋಗಲು ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ನಗರಸಭೆಯ ಸಹಾಯಕ ಇಂಜಿನಿಯರ್ ಸದಾನಂದ್ ಸಾಳೆಹಿತ್ತಲ ಕರಾವಳಿ ಮುಂಜಾವು ಡಿಜಿಟಲ್ಗೆ ತಿಳಿಸಿದ್ದಾರೆ. ಇನ್ನು ಎಸ್ಟಿಪಿ ಎಂಟು ವಾರ್ಡ್ಗಳ ತ್ಯಾಜ್ಯದ ನೀರು ಶುದ್ಧೀಕರಣ ಆಗ್ತಿದೆ. ಕೋಣೆನಾಲಕ್ಕೆ ಬಿಡುವ ತ್ಯಾಜ್ಯವನ್ನ ಕೂಡ ಎಸ್ಟಿಪಿ ಹಿಂಭಾಗದಲ್ಲಿ ಸಂಗ್ರಹಿಸಿ ಪಂಪ್ ಮಾಡಿ ಶುದ್ಧೀಕರಣ ಮಾಡುವ ಸಲುವಾಗಿ ಇಲ್ಲಿ ಬಂಡ್ ನಿರ್ಮಿಸಲಾಗಿತ್ತು. ಇಲ್ಲಿ ತ್ಯಾಜ್ಯದ ನೀರು ಸಂಗ್ರಹಕ್ಕೆ ಒಂದು ಬಾವಿ ಕೂಡ ನಿರ್ಮಿಸಲಾಗಿದೆ.
ಈಗಿರುವ ಎಸ್ಟಿಪಿ ಘಟಕದ ಸಾಮರ್ಥ್ಯ ಕಡಿಮೆ ಇರುವ ಕಾರಣಕ್ಕಾಗಿ ಇನ್ನೊಂದು ಎಸ್ಟಿಪಿ ಘಟಕ ನಿರ್ಮಾಣ ಮಾಡುವ ಯೋಜನೆ ಇದೆ. ಇದಾದ ನಂತರ ಕೋಣೆನಾಲಾದ ಈ ಭಾಗದ ನೀರನ್ನ ಕೂಡ ಸಂಗ್ರಹಿಸಿ ಶುದ್ಧೀಕರಿಸಲು ಸಾಧ್ಯವಾಗಲಿದೆ ಎಂದು ಅವರು ತಿಳಿಸಿದ್ದಾರೆ. ಪರಸ್ಪರರನ್ನ ಈರ್ಷಾ ದ್ವೇಷಗಳಿಂದ ಮುಕ್ತಗೊಳಿಸಿ ದೇವತೆಗಳಂತಹ ವ್ಯಕ್ತಿತ್ವ ರೂಪಿಸುವ ಕಾರ್ಯ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ ನಡೆಯುತ್ತಿದೆ. ಆಧ್ಯಾತ್ಮಿಕ ವಿಶ್ವವಿದ್ಯಾಲಯ ವಿಶ್ವದಲ್ಲಿ ಇರೋದು ಇದೊಂದೇ ಎಂದು ಬ್ರಹ್ಮಕುಮಾರೀಸ್ನ ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ರಾಜಯೋಗಿ ಡಾಕ್ಟರ್ ಬಿಕೆ ಮೃತ್ಯುಂಜಯ ಹೇಳಿದರು. ಕಾರವಾರ ತಾಲೂಕಿನ ಮಾಜಾಳಿಯ ಗಾಂವ್ಗೇರಿಯಲ್ಲಿ ನೂತನವಾಗಿ ನಿರ್ಮಿಸಲಾದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಲೈಟ್ ಹೌಸ್ ಕಟ್ಟಡವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಕಳೆದ ಮೇನಲ್ಲಿ ಮೌಂಟ್ ಅಬುಗೆ ಭೇಟಿ ನೀಡಿದ್ದ ಪ್ರಧಾನಿ ಮೋದಿ ತಮ್ಮ ಭಾಷಣದಲ್ಲಿ, ನಾನು ಬೇರೆಲ್ಲಿಯೇ ಭೇಟಿ ನೀಡಿದ್ರೂ ಏನಾದರೂ ನೀಡಲು ಹೋಗ್ತೇನೆ, ಆದ್ರೆ ಇಲ್ಲಿ ಭೇಟಿ ನೀಡಿದಾಗ ಶಾಂತಿ, ಸಮಾಧಾನ, ಶಕ್ತಿ ಪಡೆದುಕೊಳ್ತೇನೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಕೂಡ ಈಶ್ವರಿಯ ಜ್ಞಾನವನ್ನ ಪ್ರತಿದಿನ ಅಭ್ಯಾಸ ಮಾಡ್ತಾರೆ, ಬದುಕಿನಲ್ಲಿ ಈಶ್ವರಿಯ ಮೌಲ್ಯಗಳನ್ನ ಅಳವಡಿಸಿಕೊಂಡಿದ್ದಾರೆ ಎಂದರು.
ಇರುವಂಥ ಮನುಷ್ಯನ ಜೈಲು ಅಂತಂದರೆ ದುಃಖದ ಜೈಲಿನಲ್ಲಿ, ಅಪವಿತ್ರತೆಯ ಜೈಲಿನಲ್ಲಿ, ಅಶುದ್ಧತೆಯ ಜೈಲಿನಲ್ಲಿ, ಪಾಪದ ಜೈಲಿನಲ್ಲಿ ಒಬ್ರಿಗೊಬ್ಬರಿಗೆ ಈರ್ಷ್ಯಾ ದ್ವೇಷಗಳನ್ನು ರಚನೆ ಮಾಡ್ತಕ್ಕಂಥದ್ದರಿಂದ ಮುಕ್ತರನ್ನ ಮಾಡಿ ಅವರನ್ನೆಲ್ಲ ಚಲ್ತಿ ಫಿರ್ತಿ ದೇವತಾ ಬನಾನೆ. यदि ये कार्य में यशस ಅದುವರೆಗೂ ಪ್ರಾಪ್ತಿ है तो ब्रह्मा कुमारी ईश्वरीय विश्वविद्यालय के मुझे एक बात का एक संदर्भ का याद आ रहा है। भारत देश के तत्कालीन मुख्य न्यायाधीश डॉक्टर रंगनाथ मिश्रा जी थे, माउंट आबू आए थे। उस समय में हमारा एजुकेशन कॉन्फ्रेंस चल रहा था। सारे देश के लगभग पचास थे वाइस चांसलर्स आए हुए थे और डॉक्टर हरि गौतम जी उसी टाइम में आए थे। Is a chairman of U G C University Grants Commission के चेयरमैन थे। उन्होंने एक बात कहा, we have got a national university, we have got a state university, we have got a regional university, we have got language university, we have got professional university, but there is only one universal spiritual university, that is Prajapita Brahma Kumari Ishwari. मैं अतिशयोक्ति के लिए नहीं कह रहा हूँ, ये उनकी मुख से ही बात कहा।
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಶಾಸಕ ಸತೀಶ್ ಸೈಲ್, ಇಂದು ಯುವಜನತೆ ಮಾದಕ ವಸ್ತುಗಳ ಸೇವನೆಯಂತಹ ದುಶ್ಚಟಗಳನ್ನ ಬೆಳೆಸಿಕೊಂಡಿದ್ದು, ಯುವಜನತೆಯನ್ನ ಇಂತಹ ದುಶ್ಚಟಗಳಿಂದ ಮುಕ್ತಗೊಳಿಸುವ ಈ ಸಂಸ್ಥೆಯ ಶಕ್ತಿ ನಮಗೆ ಬೇಕಾಗಿದೆ ಎಂದರು.
ಸರ್ವರಿಗೂ ನಮಸ್ಕಾರ. ಇವತ್ತು ಕಾರವಾರದ ಮಾಜಾಳಿ ಗ್ರಾಮದಲ್ಲಿ ಲೈಟ್ ಹೌಸ್ ಇದನ್ನು ಉದ್ಘಾಟನೆ ಮಾಡಿದ್ದೇವೆ. ಈ ಒಂದು ಸುಂದರ ಸೌಂದರ್ಯವಾದಂತಹ ಮಾಜಾಳಿಯ ರಾಮನಾಥ್ ದೇವಸ್ಥಾನದ ಪ್ರಾಣಾಂಗಣದಲ್ಲಿ ನಮ್ಮ ನಿಮ್ಮನ್ನೆಲ್ಲರನ್ನು ಉದ್ಘಾಟಿಸಿದಂತಹ ಮತ್ತು ಹಿತವಚನಗಳನ್ನು ಈಗಾಗಲೇ ನಮಗೆ ಕೊಟ್ಟಿದ್ದಾರೆ, ಬೋಧಿಸಿದ್ದಾರೆ ರಾಜಯೋಗಿ ಡಾಕ್ಟರ್ ಬಿ ಕೆ ಮೃತ್ಯುಂಜಯಜಿ ಅವರೇ. ಅವರ ಮಾತನ್ನು ಸರಳವಾಗಿ ಕೇಳುವಾಗ, ಈ ಒಂದು ವೈಬ್ರೇಷನ್ ಬಗ್ಗೆ, ಈ ಸ್ಥಳದ ಬಗ್ಗೆ ಮಾತಾಡುವಾಗ ಇಲ್ಲಿ ಹಸು ಇವತ್ತು ಕೂಗ್ತಾ ಇದೆ, ಅದಕ್ಕೆ ಮತ್ತೆ ಬೇರೆ ಏನು ಉದಾಹರಣೆ ಬೇಡ.
ಅಂತ ಹೇಳಿ ನಾನು ಹೇಳಿಕ್ಕೆ ಬಯಸ್ತೇನೆ. ಇಲ್ಲೇ ಗೋಮಾತೆ ಒಂದು ನಮ್ಮ ಏನು ಊಟದ ಪ್ರಾಂಗಣದಲ್ಲಿ ಈಗಾಗಲೇ ತೀರ್ಥವನ್ನು ಸಹ ಪ್ರೋಕ್ಷಣೆ ಮಾಡಿದೆ, ತಾವು ಸಹ ನೋಡಬಹುದು. ಇಂಥ ಒಂದು ಒಳ್ಳೆಯ ಸುದಿನ, ಒಳ್ಳೆಯ ಜಾಗ.
ಬೆಂಗಳೂರಿನ Brahmakumaris sub zone incharge Rajayogini B K, Ambika Behen, Kaiga site director Pramod Raichur, Y B Bhat, B K Chhaya, B K Sujatha ಮುಂತಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಅರಣ್ಯ ಇಲಾಖೆ ಗ್ರಾಮಾಭಿವೃದ್ಧಿ ನಿಧಿ ಹಾಗೂ ಗ್ರಾಮ ಅರಣ್ಯ ಸಮಿತಿಯ ಮೂಲಕ ಜೊಯ್ಡಾ ಮೌಳಂಗಿಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶಾಸಕ ಆರ್ ವಿ ದೇಶಪಾಂಡೆ ನೂರ ಇಪ್ಪತ್ತು ಕುಟುಂಬಗಳಿಗೆ ಉಚಿತ ಸೋಲಾರ್ ವಾಟರ್ ಹೀಟರ್ ವಿತರಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ಆರ್ ವಿ ದೇಶಪಾಂಡೆ, ಭವಿಷ್ಯ ಉತ್ತಮವಾಗಿರಬೇಕಾದ್ರೆ ಪರಿಸರ ಸಂರಕ್ಷಣೆ ಅಗತ್ಯವಿದೆ. ಆದ್ದರಿಂದ ಪರಿಸರ ಸ್ನೇಹಿ ಸೋಲಾರ್ ವಾಟರ್ ಹೀಟರ್ ಬಳಸಿ ಅರಣ್ಯ ಉಳಿಸಿ ಎಂದು ಮನವಿ ಮಾಡಿದರು.
ನಾನು ಇಷ್ಟೇ ಹೇಳ್ತೇನೆ, ಎಷ್ಟು ಸರ್ತಿ ಸರ್ಕಾರ ಹೇಳಬೇಕು, ನಿಮ್ಮ ಭವಿಷ್ಯವಾಗಿ, ನಿಮ್ಮ ಮಕ್ಕಳ ಭವಿಷ್ಯವಾಗಿ, ನಿಮ್ಮ ಮೊಮ್ಮಕ್ಕಳ ಭವಿಷ್ಯವಾಗಿ, ಈ ದೇಶದ, ಈ ರಾಜ್ಯದ, ಈ ಬಾಳುವಂಗೆಯ ಭವಿಷ್ಯವಾಗಿ ಅರಣ್ಯ ಉಳಿಸ್ರಿ, ಅರಣ್ಯ ಬೆಳೆಸ್ರಿ. ಎಷ್ಟು ಸರ್ತಿ ಹೇಳ್ಬೇಕು? ನನಗೆ ಹೇಳಿ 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 ನಾರ ಧ್ವನಿ ಹೋಗ್ಬಿಟ್ಟೆ ಅಂತ ಹೇಳೋದು. ಹೇಳ್ಬೇಕಾದ್ರೆ ಬೇಜಾರಾಗ್ತೈತೆ ನನಗೆ. ಜನ ಸ್ವಾಭಿಮಾನದಿಂದ ಮಾಡ್ಬೇಕು ಕೆಲಸ. ಎಲ್ಲ ಉತ್ಪನ್ನ ಹೆಚ್ಚಾಗಿದೆ, ಎಲ್ಲ ಆಗಿದೆ, ಆರ್ಥಿಕವಾಗಿ ಬಹಳ ಜನ ಸಂಪನ್ನ ಆಗಿದ್ದೀರಿ. ಹಾಕ್ರಿ ಕಿಶೆಲಿ ಕೈ. ಯಾರು ಕಿಶೆಲಿ ಕೈ ಹಾಕ್ಲಿಕ್ಕೆ ಚೇನಿ ಇಲ್ಲ. ಯಾರನ್ನ ಹೊಡಿಬೇಕು, ತರಬೇಕು, ಇದು ಸರಿಯಲ್ಲ. ಮಾನವಾಗಿ ಹುಟ್ಟಿದ ನಂತರ ಮಾನವಾಗಿ ಬಾಳ್ಬೇಕು. ಮಾನವರು ಕಾನೂನುಗಳು ಕೈಲಿ ಕೈ ತಗೊಳ್ಬಾರ್ದು, ಕಾನೂನುಗಳ ಅನುಷ್ಠಾನ ಆಗ್ಬೇಕು, ಬಡವರ ಸಹಾಯ ಆಗ್ಬೇಕು. ಹಾಗೆ ಸರ್ಕಾರ ಹಲವಾರು ಕಾರ್ಯಕ್ರಮ ಮಾಡಿದ್ದಾರೆ. ಈಗ ಅಕ್ಕಿ ಕೊಡ್ತೇವೆ.
ಅರಣ್ಯಾಧಿಕಾರಿ ಪ್ರಶಾಂತ್ ಕುಮಾರ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ನೀರು ಕಾಯಿಸಲು ಇಂದಿಗೂ ಮರದ ಕಟ್ಟಿಗೆಯನ್ನೇ ಬಳಸ್ತಾರೆ. ಇದರಿಂದ ಮಾಲಿನ್ಯ ಉಂಟಾಗುತ್ತಿದ್ದು, ಇದಕ್ಕೆ ಪರಿಹಾರವಾಗಿ ನೀರು ಕಾಯಿಸಲು ಸೋಲಾರ್ ವಾಟರ್ ಹೀಟರ್ಗಳನ್ನ ನೀಡಲಾಗಿದೆ. ಮೌಳಂಗಿ ಗ್ರಾಮವನ್ನ ಅರಣ್ಯ ಇಲಾಖೆ ಮತ್ತು ಗ್ರಾಮ ಅರಣ್ಯ ಸಮಿತಿ ಜಂಟಿಯಾಗಿ ಅಭಿವೃದ್ಧಿಪಡಿಸಲಿದೆ. ಈ ಸಂದರ್ಭದಲ್ಲಿ ಗ್ರಾಮ ಅರಣ್ಯ ಸಮಿತಿ ಅಧ್ಯಕ್ಷ ವಿನೋದ್ ಮೈನಾಗೋಳ್, ಅವೇಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ಭಗವತಿ ರಾಜ್, ಉಪಾಧ್ಯಕ್ಷೆ ಲಕ್ಷ್ಮೀ ರಂಗಯ್ಯ ಮುರಾರಿ, ಜೋಯಿಡಾ ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿ, ದಾಂಡೇಲಿ ತಹಶೀಲ್ದಾರ್ ಪರಮಾನಂದ್, ಅವೇಡ ಗ್ರಾಮ ಪಂಚಾಯತ್ ಪಿಡಿಒ ಚಿದಾನಂದ್ ಜಂಬಗಿ, ಪಂಚಾಯತ್ ಸದಸ್ಯ ಅಜಿತ್ ಥೋರವರ್, ಮುಖ್ಯಾಧಿಕಾರಿ ಸುನಿಲ್ ಕಾಂಬಳೆ, ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ, ಇಲಾಖೆಯ ಹಳಿಯಾಳ್ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಕುಮಾರ್ ಕೆಸಿ, ನೀಲೇಶ್ ಶಿಂದೆ, ಸಂತೋಷ್ ಚೌಹಾಣ್, ಜೋಯಿಡಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿನಯ್ ದೇಸಾಯಿ ಮುಂತಾದವರು ಉಪಸ್ಥಿತರಿದ್ದರು. ಹಿರೇಗುತ್ತಿಯಲ್ಲಿ ಶ್ರೀ ನಾಡವೆಂಕಟೇಶ್ವರ ಪ್ರತಿಷ್ಠಾಪನೆಗೊಂಡಿದ್ದಾನೆ. ಮುಂದಿನ ದಿನಗಳಲ್ಲಿ ಈ ಸ್ಥಳ ಧಾರ್ಮಿಕ ಸಾಂಸ್ಕೃತಿಕ ಕೇಂದ್ರವಾಗಿ ನಾಡವರ ಶಕ್ತಿ ಸ್ಥಳವಾಗಿ ತೆರೆದುಕೊಳ್ಳಲಿದೆ ಎಂದು ಬಾರ್ಕೂರು ಮಹಾಸಂಸ್ಥಾನದ ಶ್ರೀಗಳಾದ ವಿದ್ಯಾವಾಚಸ್ಪತಿ ಡಾಕ್ಟರ್ ವಿಶ್ವ ಸಂತೋಷ ಭಾರತಿ ಶ್ರೀಪಾದಂಗಳು ಹೇಳಿದರು. ಕುಮಟಾ ಹಿರೇಗುತ್ತಿಯ ಯಶೋಧಾವನದಲ್ಲಿ ನಡೆದ ಶ್ರೀ ನಾಡವೆಂಕಟೇಶ್ವರನ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀಗಳು, ನಿಮಗಾಗಿ ಹತ್ತು ವರ್ಷ ಧಾರೆ ಎರೆದಿದ್ದೇನೆ. ನಾಡವರು ಮನಸ್ಸು ಮಾಡಿದ್ರೆ ಹೊಸ ಅಧ್ಯಾಯವನ್ನೇ ತೆರೆಯಬಲ್ಲರು. ಈ ಕ್ಷೇತ್ರದಿಂದ ಶಾಲೆ, ಕಾಲೇಜು, ಆಸ್ಪತ್ರೆ ಮುಂತಾದವುಗಳು ಆಗುವಂತಾಗಬೇಕು. ಇಲ್ಲಿ ಭೂಮಿ ದಾನ ನೀಡಿದವರ ಜೊತೆ ಈ ದೇಗುಲ ನಿರ್ಮಾಣದ ಸಂಪೂರ್ಣ ವೆಚ್ಚವನ್ನ ನೀಡೋದಾಗಿ ತಿಳಿಸಿರುವ ಶಾಂತಾನಾಯಕ್ ಮತ್ತು ಯಶೋಧಾ ನಾಯಕರ ಪಾತ್ರ ಇಲ್ಲಿ ವಿಶೇಷ.
ಎಲ್ಲವೂ ನಾಡವೆಂಕಟೇಶ್ವರನ ಮಹಿಮೆ ಎಂದರು.
ಹಾ ಪುರಪ್ರವೇಶ ಮಾಡಿದ್ವಿ. ಅಲ್ಲಿ ಹಿರೇಗುತ್ತಿಯ ಮಣ್ಣನ್ನ ಒಂದಿಷ್ಟು ತಗೊಂಡು ನಾನು ಹೋಗಿ ಒಂದು ಪಾತ್ರೆಯಲ್ಲಿ ಹಾಕಿ ಬಾರ್ಕೂರಿನ ಮಠದಲ್ಲಿ ಇವತ್ತಿಗೂ ಇಟ್ಟಿದ್ದೇವೆ. ಎರಡು ಸಾವಿರ ವರ್ಷದ ಹಿಂದೆ ಇಬ್ಬಾಗವಾಗಿ ಹೋದಂಥ ಒಂದು ಸಂತಾನ ಇಷ್ಟು ಸಾವಿರಾರು ವರ್ಷಗಳ ನಂತರ ಒಟ್ಟಾಗ್ತಾ ಇದೆ ಅಂತ ಅನ್ಬೇಕಾದ್ರೆ, ಅದು ನಮ್ಮಿಂದ ಮಾಡಿಸ್ತಾ ಇದ್ದಾನೆ ಆ ಭಗವಂತ ಅನ್ಬೇಕಾದ್ರೆ ಇದೊಂದು ದೊಡ್ಡ ಇತಿಹಾಸ. ಹಾಗಾಗಿ ಈ ಮಕ್ಕಳ ನೆನಪಿಗೋಸ್ಕರವಾಗಿ ಆ ಮಣ್ಣು ಬಾರ್ಕೂರಿನಲ್ಲಿ ಇರಬೇಕು ಅಂತ ಹೇಳಿ ನಾವು ತಗೊಂಡೋಗಿಟ್ವಿ.
ಮುಖ್ಯ ಅತಿಥಿ ಬಾರ್ಕೂರು ಸಂಸ್ಥಾನದ ಕಾರ್ಯಾಧ್ಯಕ್ಷ ಡಿಎನ್ ನಾಯಕ್ ಮಾತನಾಡಿ, ಈ ದೇಗುಲದ ನಿರ್ಮಾಣದ ಕಾರ್ಯದಲ್ಲಿ ಜೊತೆಯಾಗುತ್ತಿರುವ ಸರ್ವ ನಾಡವ ಬಂಧುಗಳಿಗೆ ಕೃತಜ್ಞತೆ ಅರ್ಪಿಸುತ್ತೇನೆ ಎಂದರು. ಕಟ್ಟಡ ಸಮಿತಿಯ ಅಧ್ಯಕ್ಷ ಆನಂದು ಕೌರಿ ಮಾತನಾಡಿ, ಶ್ರೀಗಳ ಆಶೀರ್ವಾದದ ಜೊತೆಗೆ ಶಾಂತನಾಯಕರ ಕೊಡುಗೆ ಮತ್ತು ನಾಡವ ಬಂಧುಗಳ ಸಹಕಾರ ಈಗ ದೇಗುಲ ನಿರ್ಮಾಣದ ಹಂತದಲ್ಲಿದೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಹಲವಾರು ಕಾರ್ಯಕ್ರಮಗಳು ಆಗಬೇಕಿದ್ದು, ಈ ಎಲ್ಲಾ ಕಾರ್ಯಗಳಿಗೆ ನಾಡವ ಬಂಧುಗಳ ತನುಮನ ಧನದ ಸಹಕಾರ ಅಗತ್ಯ ಎಂದರು. ಭೂಮಿದಾನ ನೀಡಿದ ಶಾಂತನಾಯಕ್ ಮಾತನಾಡಿ, ದೊಡ್ಡ ಮೊತ್ತದ ಹಣ ಈ ದೇಗುಲಕ್ಕೆ ಬೇಕಾಗುತ್ತಿದ್ದು ಅದರ ಸಂಪೂರ್ಣ ಜವಾಬ್ದಾರಿ ನಾನೇ ತೆಗೆದುಕೊಳ್ತೇನೆ ಎಂದಿದ್ದೇನೆ. ಈ ದೇಗುಲ ನಿರ್ಮಾಣಗೊಂಡು ಲೋಕ ಕಲ್ಯಾಣವಾಗಲಿ ಎಂದರು. ವೇದಿಕೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ರಮಾನಂದ್ ನಾಯಕ್, ಪೌರೋಹಿತ್ವ ವಹಿಸಿದ ಶಾಂಬ ಭಟ್, ಭೂದಾನ ನೀಡಿದ ಯಶೋಧ ನಾಯಕ್ ಇದ್ದರು. ಸಂಸ್ಥಾನದ ಉತ್ತರ ಕನ್ನಡ ಘಟಕದ ಸದಸ್ಯ ಜಿಎಂ ಶೆಟ್ಟಿ ಸ್ವಾಗತಿಸಿದ್ರು. ಪತ್ರಕರ್ತ ಸುಭಾಷ್ ಕಾರೆಬೈಲ್ ನಿರ್ವಹಿಸಿದ್ರು. ಸಂಸ್ಥಾನದ ಕಾರ್ಯದರ್ಶಿ ಎನ್ಕೆ ನಾಯಕ್ ವಂದಿಸಿದ್ರು. ಬಾರ್ಕೂರು ಸಂಸ್ಥಾನ ಉತ್ತರ ಕನ್ನಡ ಘಟಕದ ಸರ್ವ ಪದಾಧಿಕಾರಿಗಳು ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡು ಧನ್ಯತೆ ಸಮರ್ಪಿಸಿದ್ರು. ಡಿಎನ್ ನಾಯಕ್ ದಂಪತಿ ಪೂಜಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಶಾಂಬಾ ಭಟ್ ಪೌರೋಹಿತ್ವ ವಹಿಸಿದ್ದರು. ಸೆಕೆಂಡರಿ ಹೈಸ್ಕೂಲಿನ ಮೈದಾನದಲ್ಲಿ ಶ್ರೀದೇವರ ಅನ್ನಪ್ರಸಾದ ವಿತರಿಸಲಾಯಿತು. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.